ವಿದ್ಯಾರ್ಥಿಗಳೇ, ಗಣಿತದ ಅನ್ವಯ ಪ್ರಶ್ನೆ ಮಾಲಿಕೆಯ 11ನೇ ಭಾಗಕ್ಕೆ ತಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾ, ಈ ದಿನ ನಾವು 10ನೇ ತರಗತಿಯ ವರ್ಗ ಸಮೀಕರಣಗಳು, Quadratic Equations ಈ ಪಾಠದ ಒಂದು ಅನ್ವಯ ಪ್ರಶ್ನೆಯನ್ನು ನೋಡೋಣ. ಅನ್ವಯ ಪ್ರಶ್ನೆ ಅಂತಂದ್ರೆ ಎಲ್ಲವೂ ಕಷ್ಟದ ಪ್ರಶ್ನೆಗಳೇ ಆಗಿರಬೇಕು ಅಂತೇನೂ ಇಲ್ಲ ಮಕ್ಕಳೇ, ಕೆಲವು ಸುಲಭದ ಅನ್ವಯ ಪ್ರಶ್ನೆಗಳೂ ಇರ್ತವೆ. ಈ ದಿನ ನಾವು ಈ ವರ್ಗ ಸಮೀಕರಣಗಳು ಪಾಠದ ಒಂದು ಸುಲಭದ ಅನ್ವಯ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಹೀಗಿದೆ: ಒಂದು ಲಂಬಕೋನ ತ್ರಿಭುಜದ ವಿಕರ್ಣವು 3 √10 ಸೆಂಟಿಮೀಟರ್ ಆಗಿದೆ. ಉಳಿದೆರಡು ಬಾಹುಗಳಲ್ಲಿ ಚಿಕ್ಕ ಬಾಹುವನ್ನು 3ರಷ್ಟು ಹಾಗೂ ದೊಡ್ಡ ಬಾಹುವನ್ನು 2ರಷ್ಟು ಹೆಚ್ಚಿಸಿದಾಗ ಸಿಗುವ ಹೊಸ ತ್ರಿಭುಜದ ವಿಕರ್ಣವು 9 √5 ಸೆಂಟಿಮೀಟರ್ ಆಗುತ್ತದೆ. ಹಾಗಾದರೆ ಮೂಲ ತ್ರಿಭುಜದ ಬಾಹುಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಇದನ್ನೇ ಇಂಗ್ಲಿಷ್ನಲ್ಲಿ ನೋಡೋಣ. The hypotenuse of a right triangle is 3√10 centimeter. If the smaller side is tripled and the longer side is doubled, new hypotenuse will be 9√5 centimeter. How long are the sides of the original triangle? ಸರಿ ಮಕ್ಕಳೇ, ಈಗ ಇಲ್ಲಿ ಏನು ಹೇಳಿದ್ದಾರೆ? ಒಂದು ಲಂಬಕೋನ ತ್ರಿಭುಜ ಇದೆ, ಅದರ ವಿಕರ್ಣ 3 √10 ಸೆಂಟಿಮೀಟರ್ ಆಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಒಂದು ಲಂಬಕೋನ ತ್ರಿಭುಜವನ್ನು ಬಿಡಿಸ್ಕೊಳ್ಳೋಣ. ABC ಅಂತ ಹೆಸರಿಸ್ಕೊಳ್ಳೋಣ. ಇಲ್ಲಿ ಕೋನ ಬಿ 90 ಡಿಗ್ರಿ ಆಗಿದೆ. ಅದರ ವಿಕರ್ಣ ಎಷ್ಟು? 3 √10 ಸೆಂಟಿಮೀಟರ್. ಆಮೇಲೆ ಏನು ಹೇಳಿದ್ದಾರೆ? ಉಳಿದೆರಡು ಬಾಹುಗಳಲ್ಲಿ ಚಿಕ್ಕ ಬಾಹುವನ್ನು 3ರಷ್ಟು ಹಾಗೂ ದೊಡ್ಡ ಬಾಹುವನ್ನು 2ರಷ್ಟು ಹೆಚ್ಚಿಸಿದಾಗ ಅಂತ ಹೇಳಿದ್ದಾರೆ. ನಾವು ಇಲ್ಲಿ ನೋಡುವಾಗ ಕಾಣ್ತಾ ಇದ್ದೇವೆ, AB ಬಾಹು ಚಿಕ್ಕದು ಹಾಗೂ BC ಬಾಹು ದೊಡ್ಡದು. ಈಗ ನಾವು ದೊಡ್ಡ ಬಾಹು BCಯ ಅಳತೆಯನ್ನ X ಅಂತ ತೆಗೆದುಕೊಳ್ಳೋಣ ಹಾಗೂ ಚಿಕ್ಕ ಬಾಹು ABಯ ಅಳತೆಯನ್ನ Y ಅಂತ ತಗೊಳ್ಳೋಣ. ಅದನ್ನೇ ಬರೆದು ಬಿಡೋಣ ನಾವೀಗ. ದೊಡ್ಡ ಬಾಹು BC ಸಮ X centimetre ಮತ್ತು ಚಿಕ್ಕ ಬಾಹು AB ಸಮ Y centimetre ಆಗಿರಲಿ.
ಈಗ ಚಿಕ್ಕ ಬಾಹುವನ್ನು ಮೂರರಷ್ಟು ಹಾಗೂ ದೊಡ್ಡ ಬಾಹುವನ್ನು ಎರಡರಷ್ಟು ಹೆಚ್ಚಿಸಿದಾಗ ಸಿಗುವ ಹೊಸ ತ್ರಿಭುಜ, ಇನ್ನೊಂದು ಹೊಸ ತ್ರಿಭುಜ ಸಿಕ್ಕಿದೆ. ಅದರ ವಿಕರ್ಣ 9 ವರ್ಗಮೂಲ 5 ಸೆಂಟಿಮೀಟರ್ ಆಗಿದೆ. ಹಾಗಾದರೆ ಸಿಗುವಂತಹ ಆ ಹೊಸ ತ್ರಿಭುಜವನ್ನು ಬಿಡಿಸೋಣ. ಅದಕ್ಕೆ DEF ಅಂತ ಹೆಸರು ಕೊಡೋಣ. ಇಲ್ಲಿ ಕೋನ E ಲಂಬಕೋನ ಆಗಿದೆ. ಇದರ ವಿಕರ್ಣ ಎಷ್ಟು ಅಂತ ಹೇಳಿದ್ದಾರೆ? 9 ವರ್ಗಮೂಲ 5 ಸೆಂಟಿಮೀಟರ್ ಅಂತ ಹೇಳಿದ್ದಾರೆ. ಹಾಗೂ ಈಗ ಗಮನಿಸಿ, ಇಲ್ಲಿ ದೊಡ್ಡ ಬಾಹುವನ್ನು ಎರಡರಷ್ಟು ಹೆಚ್ಚಿಸಿದ್ದಾರೆ. ದೊಡ್ಡ ಬಾಹುವನ್ನ ಎಕ್ಸ್ ಅಂತ ನಾವಿಟ್ಕೊಂಡಿದ್ದೇವಲ್ವಾ, ಅದನ್ನ ಎರಡರಷ್ಟು ಹೆಚ್ಚಿಸಿದ್ದಾರೆ, ಡಬಲ್ ಆಯ್ತು. ಅಂದ್ರೆ ಎಷ್ಟು? 2x ಆಯ್ತು. ಹಾಗೇನೆ ಚಿಕ್ಕ ಬಾಹುವನ್ನು ಮೂರರಷ್ಟು, ಚಿಕ್ಕ ಬಾಹು ಇಲ್ಲಿ ವೈ ಅಂತಿತ್ತು, ಅದನ್ನ ಮೂರರಷ್ಟು, ಮೂರು ಪಟ್ಟು ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಎಷ್ಟಾಯ್ತು ಇಲ್ಲಿ? 3y ಆಯ್ತು. ಹಾಗಾಗಿ DEF ತ್ರಿಭುಜದಲ್ಲಿ EF ಸಮ 2x centimetre ಹಾಗೂ DE ಸಮ 3y centimetre ಆಯ್ತು. ಈಗ ಮಕ್ಕಳೇ ತುಂಬಾ ಸುಲಭದ ಲೆಕ್ಕ ನೋಡಿ. ಇಲ್ಲಿ ಎರಡು ಲಂಬಕೋನ ತ್ರಿಭುಜಗಳಿವೆ. ಆ ಎರಡೂ ಲಂಬಕೋನ ತ್ರಿಭುಜಗಳಿಗೆ ಪೈಥಾಗೊರಸ್ ಪ್ರಮೇಯವನ್ನ ಅನ್ವಯಿಸ್ಬಿಡೋಣ. ಆಗ ಎರಡು ಸಮೀಕರಣಗಳು ಸಿಗ್ತವೆ. ಅದರ ಸಹಾಯದಿಂದ ನಾವು ಎಕ್ಸ್ ಮತ್ತು ವೈನ ಬೆಲೆಗಳನ್ನ ಕಂಡುಹಿಡಿಬಹುದು. ಮೊದಲು ತ್ರಿಭುಜ ABCಗೆ ಪೈಥಾಗೊರಸ್ ಪ್ರಮೇಯವನ್ನು ಅನ್ವಯಿಸೋಣ. ತ್ರಿಭುಜ ABCಯಲ್ಲಿ ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಏನಾಗುತ್ತೆ? AB ವರ್ಗ ಪ್ಲಸ್ BC ವರ್ಗ ಸಮ AC ವರ್ಗ. ನಮ್ಗೆ ಗೊತ್ತಿದೆ ಪೈಥಾಗೊರಸ್ ಪ್ರಮೇಯ, ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. AB ಅಂತಂದ್ರೆ Y plus BC ಅಂತಂದ್ರೆ X ಅದರ ವರ್ಗ ಸಮ AC ವರ್ಗ. AC ಅಂತಂದ್ರೆ 3 ವರ್ಗಮೂಲ 10 ಅದರ ವರ್ಗ ಆಯಿತು. ಆದ್ದರಿಂದ Y ವರ್ಗ ಪ್ಲಸ್ X ವರ್ಗ ಸಮ, ಇದನ್ನು ವರ್ಗ ಮಾಡೋದು ಹೇಗೆ ನೋಡಿ, ಇಲ್ಲಿ ಮೂರಿದೆ, ಮೂರನ್ನ ಮೊದಲು ವರ್ಗ ಮಾಡೋಣ, ಗುಣಿಸು ವರ್ಗಮೂಲ 10 ವರ್ಗ ಮಾಡೋಣ. ಮೂರರ ವರ್ಗ 9 ಗುಣಿಸು ವರ್ಗಮೂಲ 10ರ ವರ್ಗ. ನಮಗೆ ಗೊತ್ತಿದೆ ಒಂದು ಸಂಖ್ಯೆಯ ವರ್ಗಮೂಲದ ವರ್ಗ ಅಂದ್ರೆ ಅದೇ ಸಂಖ್ಯೆ ಆಗುತ್ತೆ. ಹಾಗಾಗಿ ವರ್ಗಮೂಲ 10ರ ವರ್ಗ ಅಂದ್ರೆ 10. ಆದ್ದರಿಂದ ವೈ ವರ್ಗ ಪ್ಲಸ್ ಎಕ್ಸ್ ವರ್ಗ ಸಮ ಎಷ್ಟಾಯಿತು? 9 ಹತ್ತಲಿ 90 ಆಯಿತು. ಅಥವಾ ವೈ ವರ್ಗ ಸಮ 90 ಮೈನಸ್ ಎಕ್ಸ್ ವರ್ಗ. ಇದನ್ನು ಸಮೀಕರಣ 1 ಅಂತ ತಗೊಳ್ಳೋಣ. ಅಥವಾ ನೀವಿಲ್ಲಿ ಎಕ್ಸ್ ವರ್ಗ ಸಮ 90 ಮೈನಸ್ ವೈ ವರ್ಗ ಅಂತ ಬರ್ಕೊಂಡ್ರು ಸರಿನೇ, ಏನು ತಪ್ಪಿಲ್ಲ ಮಕ್ಕಳೇ.
ಸರಿ, ಹಾಗಾದ್ರೆ ನಮಗೆ ಮೊದಲನೇ ಸಮೀಕರಣ ಏನಂತ ಸಿಕ್ತು? ವೈ ವರ್ಗ ಸಮ 90 ಮೈನಸ್ ಎಕ್ಸ್ ವರ್ಗ ಅಂತ ಸಿಕ್ತು. ಈಗ ಇನ್ನೊಂದು ತ್ರಿಭುಜಕ್ಕೆ ಅಂದರೆ DEF ತ್ರಿಭುಜಕ್ಕೆ ಪೈಥಾಗೊರಸ್ ಪ್ರಮೇಯವನ್ನು ಅನ್ವಯಿಸಬೇಕು. ಆ ತ್ರಿಭುಜವನ್ನು ಮತ್ತೊಮ್ಮೆ ಇಲ್ಲಿ ಬಿಡಿಸ್ಕೊಳ್ಳೋಣ. DEF ತ್ರಿಭುಜ ವಿಕರ್ಣ 9 ವರ್ಗಮೂಲ 5, EF 2x ಹಾಗೂ DE 3y ನಮ್ಗೆ ಗೊತ್ತಿದೆ. ಈಗ ತ್ರಿಭುಜ DEF ನಲ್ಲಿ ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಏನಾಗುತ್ತೆ ಮಕ್ಕಳೇ? DE square plus EF square is equal to DF square. ಸರಿ ಅಲ್ವಾ? DE ಅಂದ್ರೇನು? 3y ಅದರ ಪೂರ್ಣವರ್ಗ ಪ್ಲಸ್ EF ಅಂತಂದ್ರೆ 2x ಅದರ ಪೂರ್ಣವರ್ಗ ಸಮ DF ವರ್ಗ ಅಂತಂದ್ರೆ 9 ವರ್ಗಮೂಲ 5ರ ಪೂರ್ಣ ವರ್ಗ ಆಯಿತು. ಈಗ 3 ವೈದ ಪೂರ್ಣ ವರ್ಗ, 3ರ ವರ್ಗ 9, ವೈದ ವರ್ಗ ಪ್ಲಸ್ ಅದೇ ರೀತಿ 2xನ ಪೂರ್ಣ ವರ್ಗ ಅಂದ್ರೆ ಎಷ್ಟಾಗುತ್ತೆ? 4x ವರ್ಗ ಆಗುತ್ತೆ. ಸಮ ಇಲ್ಲಿ 9ರ ವರ್ಗ 81 ಗುಣಿಸು ವರ್ಗಮೂಲ 5ರ ವರ್ಗ 5. ಈಗ ಇಲ್ಲಿ ನಮಗೆ 9y ವರ್ಗ ಅಂತ ಸಿಕ್ಕಿದೆಯಲ್ವಾ? ವೈ ವರ್ಗದ ಬದಲು ನಾವು 90 ಮೈನಸ್ ಎಕ್ಸ್ ವರ್ಗ ಅಂತ ಬರಿಬಹುದು. ನಮಗೆ ಸಮೀಕರಣ 1ರಲ್ಲಿ ಆ ರೀತಿ ಬೆಲೆ ಸಿಕ್ಕಿದೆಯಲ್ವಾ? ಹಾಗಾಗಿ 9y ವರ್ಗವನ್ನು ಹೇಗೆ ಬರ್ಕೊಳ್ಳೋಣ? 9 ಇಂಟು 90 ಮೈನಸ್ ಎಕ್ಸ್ ವರ್ಗ. ಕರೆಕ್ಟ್ ಅಲ್ವಾ ಮಕ್ಕಳೇ? ನೋಡಿ ಇಲ್ಲಿ ವೈ ವರ್ಗ ಇತ್ತಲ್ವಾ, ವೈ ವರ್ಗದ ಬದಲು 90 ಮೈನಸ್ ಎಕ್ಸ್ ವರ್ಗ ಅಂತ ಬರ್ಕೊಂಡಿದ್ದೇವೆ. ಗಮನಿಸಿ, 90 ಮೈನಸ್ ಎಕ್ಸ್ the ಪೂರ್ಣ ವರ್ಗ ಅಲ್ಲ, ಕೆಲವೊಮ್ಮೆ ನೀವು ತಪ್ಪಾಗಿ ಬ್ರ್ಯಾಕೆಟ್ನ ಹೊರಗೆ ವರ್ಗ ಬರ್ಕೊಂಡ್ರೆ ಲೆಕ್ಕ ತಪ್ಪಾಗ್ಬಿಡುತ್ತೆ. 9 ಇಂಟು 90 ಮೈನಸ್ ಎಕ್ಸ್ ವರ್ಗ ಪ್ಲಸ್ 4x ವರ್ಗ ಸಮ 81 ಗುಣಿಸು 5 ಅಂದ್ರೆ ಎಷ್ಟು? 405. ಈಗ ಗುಣಿಸ್ಬಿಡೋಣ. 9 ಗುಣಿಸು 90 ಅಂದರೆ 810 ಮೈನಸ್ 9x ವರ್ಗ ಪ್ಲಸ್ 4x ವರ್ಗ ಸಮ 405. ಸಜಾತಿಯ ಪದಗಳನ್ನು ಕೂಡಿಸೋಣ. ಮೈನಸ್ 9x ವರ್ಗ ಪ್ಲಸ್ 4x ವರ್ಗ ಎಷ್ಟು ಮಕ್ಕಳೇ? ಮೈನಸ್ 5x ವರ್ಗ ಸಮ 405. 810ನ್ನು ಸಮಚಿಹ್ನೆಯ ಬಲಭಾಗಕ್ಕೆ ತರೋಣ, ಮೈನಸ್ 810 ಆಯಿತು. ಅಥವಾ ಮೈನಸ್ 5x ವರ್ಗ ಸಮ ಕಳೆದ್ರೆ ಎಷ್ಟಾಯಿತು? 405. ಅಲ್ಲಿ ದೊಡ್ಡ ಸಂಖ್ಯೆಯಿಂದ ಮೈನಸ್ ಚಿಹ್ನೆ ಇದೆ, ಹಾಗಾಗಿ ಮೈನಸ್ 405 ಆಯಿತು. ಎರಡೂ ಕಡೆಗೆ ಮೈನಸ್ ಚಿಹ್ನೆಯನ್ನು ಬಿಟ್ಬಿಡೋಣ. 5x ವರ್ಗ ಸಮ 405 ಅಥವಾ ಎಕ್ಸ್ ವರ್ಗ ಸಮ 405 ಭಾಗಿಸು 5.
ಕ್ಯಾನ್ಸಲ್ ಮಾಡೋಣ. 5 1 5, 5 8 40, ಪುನಃ 5 ತಗೊಂಡಿದ್ದೇವೆ, 5 1 5. ಆದ್ದರಿಂದ ಎಕ್ಸ್ ವರ್ಗ ಸಮ 81. ಹಾಗಾದರೆ ಎಕ್ಸ್ ಸಮ ಎಷ್ಟಾಯಿತು? 81ರ ವರ್ಗಮೂಲ ಎಷ್ಟು? 9. ನೋಡಿ, ಎಕ್ಸ್ನ ಬೆಲೆ ಸಿಕ್ಕಿತು ನಮಗೆ. ಈಗ ಸಮೀಕರಣ ಒಂದರಲ್ಲಿ ಎಕ್ಸ್ನ ಬೆಲೆಯನ್ನು ಆದೇಶಿಸಿದರೆ ವೈನ ಬೆಲೆ ಸಿಗುತ್ತೆ ನಮಗೆ. ಎಕ್ಸ್ನ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಲಾಗಿ ಸಮೀಕರಣ ಒಂದೇನಿದೆ? ವೈ ವರ್ಗ ಸಮ 90 ಮೈನಸ್ ಎಕ್ಸ್ ವರ್ಗ ಅಂತಿದೆ. ಇಲ್ಲಿ ಎಕ್ಸ್ನ ಬದಲು 9 ಅಂತ ಬೆಲೆಯನ್ನು ಆದೇಶಿಸೋಣ. ಆದ್ದರಿಂದ ವೈ ವರ್ಗ ಸಮ 90 ಮೈನಸ್ 9ರ ವರ್ಗ ಎಷ್ಟು? 81. ಅಥವಾ ವೈ ವರ್ಗ ಸಮ 9, ವೈ ಸಮ 9ರ ವರ್ಗಮೂಲ ಎಷ್ಟು ಮಕ್ಕಳೇ? 3. ಆದ್ದರಿಂದ ಎಕ್ಸ್ ಸಮ 9, ವೈ ಸಮ 3. ನಮ್ಗೇನು ಕೇಳಿದ್ದಾರೆ? ಮೂಲ ತ್ರಿಭುಜದ ಬಾಹುಗಳು. ಅದನ್ನೇ ನಾವು ಎಕ್ಸ್ ಮತ್ತು ವೈ ಅಂತ ಇಟ್ಕೊಂಡಿದ್ದೇವಲ್ವಾ? ಆದ್ದರಿಂದ ದೊಡ್ಡ ಬಾಹುವಿನ ಅಳತೆ ಸಮ ಎಕ್ಸ್ ಸಮ 9 ಸೆಂಟಿಮೀಟರ್ ಹಾಗೂ ಚಿಕ್ಕ ಬಾಹುವಿನ ಅಳತೆ ಸಮ ವೈ ಸಮ 3 ಸೆಂಟಿಮೀಟರ್. ನೋಡಿ ಮಕ್ಕಳೇ, ಎಷ್ಟು ಸುಲಭ ಇದೆ ಈ ಅನ್ವಯ ಪ್ರಶ್ನೆ ಅಲ್ವಾ? ನಾವು ಮಾಡಿದ ಲೆಕ್ಕ ಸರಿಯೋ ತಪ್ಪು ಅಂತ ನಾವು ತಾಳೆ ಕೂಡ ನೋಡಬಹುದು. ನೋಡಿ, ಒಮ್ಮೆ ನಮ್ಮ ಉತ್ತರವನ್ನು ಬರ್ಕೊಳ್ಳೋಣ. ಎಕ್ಸ್ 9 ಸೆಂಟಿಮೀಟರ್ ಅಂತ ಸಿಕ್ಕಿದೆ, ವೈ 3 ಸೆಂಟಿಮೀಟರ್ ಅಂತ ಸಿಕ್ಕಿದೆ. ನಮ್ಮ ಎರಡು ತ್ರಿಭುಜಗಳು ಹೇಗಿದ್ವು, ಅದರ ಅಳತೆ ಎಷ್ಟಿತ್ತು ಅದನ್ನು ಬರ್ಕೊಂಡ್ಬಿಡೋಣ. ನೋಡಿ, ಚಿಕ್ಕ ತ್ರಿಭುಜ ABC ಹಾಗೂ ದೊಡ್ಡ ತ್ರಿಭುಜ DEF, ಅದರ ಎಲ್ಲ ಬಾಹುಗಳ ಅಳತೆಯನ್ನು ನಾವು ಈ ರೀತಿ ಇಟ್ಕೊಂಡಿದ್ವಿ. ಈಗ ತಾಳೆ ನೋಡ್ಕೊಂಡು ಬರೋಣ. ನೋಡಿ, ಪೈಥಾಗೊರಸ್ ಪ್ರಮೇಯ ಅನ್ವಯಿಸಿದಾಗ ಈಗ ಮೊದಲನೇ ತ್ರಿಭುಜದಲ್ಲಿ AB ವರ್ಗ ಪ್ಲಸ್ BC ವರ್ಗ ಇದರ ಬೆಲೆ AC ವರ್ಗಕ್ಕೆ ಸಮನಾಗಿರ್ಬೇಕಲ್ವಾ? ನೋಡ್ಕೊಂಡು ಬರೋಣ. AB ವರ್ಗ ಪ್ಲಸ್ BC ವರ್ಗ ಸಮ AB ಅಂದರೆ ವೈ, BC ಅಂದರೆ ಎಕ್ಸ್. ಹಾಗಾಗಿ ವೈ ವರ್ಗ ಪ್ಲಸ್ ಎಕ್ಸ್ ವರ್ಗ ಆಯಿತು. ಬೆಲೆಯನ್ನು ಹಾಕೋಣ. ನೋಡಿ, ಇಲ್ಲೇ ಇದೆ. ವೈ ಅಂದರೆ 3 ಸೆಂಟಿಮೀಟರ್, ಎಕ್ಸ್ ಅಂದರೆ 9 ಸೆಂಟಿಮೀಟರ್. ನಮಗೆ ಸಿಕ್ಕಿದ ಉತ್ತರ ಅದು. ಹಾಗಾಗಿ ವೈದ ಬದಲು 3, ಎಕ್ಸ್ದ ಬದಲು 9 ಅಂತ ಬೆಲೆಯನ್ನು ಹಾಕೋಣ. ಸಮ 3ರ ವರ್ಗ 9 ಪ್ಲಸ್ 9ರ ವರ್ಗ 81. ಕೂಡಿಸಿದಾಗ ಎಷ್ಟಾಯಿತು? 90 ಬಂತು. ಈಗ AC ವರ್ಗ ಎಷ್ಟಾಗುತ್ತೆ ನೋಡಿ. AC ವರ್ಗ ಸಮ 3 ವರ್ಗಮೂಲ 10ರ ಪೂರ್ಣ ವರ್ಗ ಸಮ 3ರ ವರ್ಗ 9 ಗುಣಿಸು 10 ಸಮ 90. ನೋಡಿ, ಎರಡೂ ಉತ್ತರಗಳು ಪರಸ್ಪರ ಸಮ ಬಂತಲ್ವಾ? ಹಾಗಾಗಿ ಮೊದಲನೇ ತ್ರಿಭುಜಕ್ಕೆ ಪೈಥಾಗೊರಸ್ ಪ್ರಮೇಯ ಸರಿ ಹೋಯಿತು. ಈಗ ಇನ್ನೊಂದು ಎರಡನೇ ತ್ರಿಭುಜ DEF ತ್ರಿಭುಜಕ್ಕೆ ಕೂಡ ನೋಡೋಣ. ಹಾಗಾದರೆ DE ವರ್ಗ ಪ್ಲಸ್ EF ವರ್ಗ ಸಮ DE ಅಂದರೆ 3 ವೈದ ಪೂರ್ಣ ವರ್ಗ ಪ್ಲಸ್ EF ವರ್ಗ ಅಂದರೆ 2 ಎಕ್ಸ್ದ ಪೂರ್ಣ ವರ್ಗ ಸಮ 3ರ ವರ್ಗ ಎಷ್ಟು ಮಕ್ಕಳೇ? 9. ನೋಡಿ ಇಲ್ಲಿ 3 ವೈದ ಪೂರ್ಣ ವರ್ಗ, 3ರ ವರ್ಗ 9, ಮತ್ತೇನುಳಿತು? ವೈ ವರ್ಗ. ನಾನು ಡೈರೆಕ್ಟಾಗಿ ಬೆಲೆ ಆದೇಶಿಸ್ತಾ ಇದ್ದೇನೆ. ವೈ ಅಂದರೆ 3, ವೈದ ವರ್ಗ ಅಂದರೆ ಎಷ್ಟು? 9. ಹಾಗಾಗಿ 9 ಗುಣಿಸು 9 ಪ್ಲಸ್ 2 ಎಕ್ಸ್ದ ಪೂರ್ಣ ವರ್ಗ, 2ರ ವರ್ಗ 4 ಇಂಟು ಎಕ್ಸ್ ವರ್ಗ ಉಳಿತಲ್ವಾ? ಎಕ್ಸ್ ಅಂದರೆ 9 ಒಂದು ಸಿಕ್ಕಿದೆ, ಎಕ್ಸ್ ವರ್ಗ ಅಂದರೆ 81 ಸಮ. ಈಗ ಗುಣಿಸೋಣ, 9 9 81 ಪ್ಲಸ್ 4 ಗುಣಿಸು 81 ಮಾಡಿದರೆ 324 ಸಿಗುತ್ತೆ. ಕೂಡಿಸ್ಬಿಟ್ರೆ 405. ಹಾಗೇನೆ DF ವರ್ಗ ಸಮ, DF the ಅಳತೆ 9 ವರ್ಗಮೂಲ 5 ಅಂತಿದೆ, ಅದನ್ನು ವರ್ಗ ಮಾಡಿದರೆ 9ರ ವರ್ಗ 81 ಗುಣಿಸು 5 ಸಮ 405. ನೋಡಿ, ಎರಡು ಒಂದೇ ರೀತಿ ಬಂತು, ಹಾಗಾಗಿ ನಮ್ಮ ಉತ್ತರ ಸರಿಯಾಗಿದೆ. ನೋಡಿ ಎಷ್ಟು ಸುಲಭ ಇದೆ ಅನ್ವಯ ಪ್ರಶ್ನೆ ಅಲ್ವಾ? ನಿಮಗೂ ಒಂದೆರಡು ಪ್ರಶ್ನೆ ಕೊಟ್ಟರೆ ಪ್ರಾಕ್ಟೀಸ್ ಮಾಡ್ತೀರಲ್ವಾ ಮಕ್ಕಳೇ? ಸರಿ, ಹಾಗಾದ್ರೆ ಪ್ರಶ್ನೆ ತಗೊಳ್ಳಿ. ಎರಡು ಲೆಕ್ಕಗಳನ್ನು ಕೊಡ್ತೇನೆ ನಾನು. ಮೊದಲನೇ ಲೆಕ್ಕ ಬರ್ಕೊಳ್ಳಿ. ಒಂದು ಲಂಬಕೋನ ತ್ರಿಭುಜದ ವಿಕರ್ಣವು 3 ವರ್ಗಮೂಲ 5 ಸೆಂಟಿಮೀಟರ್ ಆಗಿದೆ. ಉಳಿದೆರಡು ಬಾಹುಗಳಲ್ಲಿ ಚಿಕ್ಕ ಬಾಹುವನ್ನು 3ರಷ್ಟು ಹಾಗೂ ದೊಡ್ಡ ಬಾಹುವನ್ನು 2ರಷ್ಟು ಹೆಚ್ಚಿಸಿದಾಗ ಸಿಗುವ ಹೊಸ ತ್ರಿಭುಜದ ವಿಕರ್ಣವು 15 ಸೆಂಟಿಮೀಟರ್ ಆಗುತ್ತದೆ. ಹಾಗಾದರೆ ಮೂಲ ತ್ರಿಭುಜದ ಬಾಹುಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಇದನ್ನೇ ಇಂಗ್ಲಿಷ್ ಮೀಡಿಯಂನಲ್ಲಿ ಬೇಕಾದರೆ ನೋಡ್ಕೊಳ್ಳಿ, ಈ ರೀತಿ ಇದೆ. The hypotenuse of a right triangle is 3√5 centimeter. If the smaller side is tripled and the longer side is doubled, new hypotenuse will be 15 centimeter. How long are the sides of the original triangle? ಬರ್ಕೊಂಡ್ರಲ್ವಾ ಮಕ್ಕಳೇ? ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಬರ್ಕೊಳ್ಳಿ. ಒಂದು ಲಂಬಕೋನ ತ್ರಿಭುಜದ ವಿಕರ್ಣವು 4 ವರ್ಗಮೂಲ 5 ಸೆಂಟಿಮೀಟರ್ ಆಗಿದೆ. ಉಳಿದೆರಡು ಬಾಹುಗಳಲ್ಲಿ ದೊಡ್ಡ ಬಾಹುವನ್ನು 3ರಷ್ಟು ಹಾಗೂ ಚಿಕ್ಕ ಬಾಹುವನ್ನು 2ರಷ್ಟು ಹೆಚ್ಚಿಸಿದಾಗ ಸಿಗುವ ಹೊಸ ತ್ರಿಭುಜದ ವಿಕರ್ಣವು 8 ವರ್ಗಮೂಲ 10 ಸೆಂಟಿಮೀಟರ್ ಆಗುತ್ತದೆ. ಹಾಗಾದರೆ ಹೊಸ ತ್ರಿಭುಜದ ಬಾಹುಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ನೋಡಿ, ಮೊದಲನೇ ಪ್ರಶ್ನೆಗಿಂತ ಸ್ವಲ್ಪ ಭಿನ್ನವಾಗಿದೆ. ಮೊದಲನೇ ಪ್ರಶ್ನೆಯಲ್ಲಿ ಮೂಲ ತ್ರಿಭುಜದ ಬಾಹುಗಳ ಅಳತೆ ಕೇಳಿದ್ದಾರೆ, ಈ ಪ್ರಶ್ನೆಯಲ್ಲಿ ಹೊಸ ತ್ರಿಭುಜದ ಬಾಹುಗಳ ಅಳತೆಯನ್ನ ಕೇಳಿದ್ದಾರೆ. ಮಾಡ್ಬೋದಲ್ಲ ಮಕ್ಕಳೇ?
ಇಂಗ್ಲಿಷ್ನಲ್ಲಿ ಬೇಕಾದರೆ ಪ್ರಶ್ನೆ, the hypotenuse of a right triangle is 4√5 centimeter. If the longer side is tripled and the smaller side is doubled, new hypotenuse will be 8√10 centimeter. How long are the sides of the new triangle? ಖಂಡಿತ ಪ್ರಯತ್ನಿಸ್ತೀರಿ ಅಲ್ವಾ ಮಕ್ಕಳೇ? ಖಂಡಿತವಾಗಿ ನಿಮಗೆ ಈ ಲೆಕ್ಕಕ್ಕೆ ಸುಲಭದಲ್ಲಿ ಉತ್ತರ ಸಿಗುತ್ತೆ ಮಕ್ಕಳೇ. ನಾವು ಇನ್ನಷ್ಟು ಅನ್ವಯ ಪ್ರಶ್ನೆಗಳೊಂದಿಗೆ ನಮ್ಮ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಮಕ್ಕಳೇ. ಎಲ್ಲರಿಗೂ ವಂದನೆಗಳು.